ಈಗ ನಾನು ನೋಡ್ತೀನಿ ರೀ. ಮತ್ತೆ ನಿಮಗೇನು ಅಸ್ವಸ್ಥ ಇಲ್ಲಲ್ರಿ? ಎಲ್ಲ ಇದು ಎಲ್ಲ ಕರೆಕ್ಟ್ ಇದೆಯಲ್ಲ? ಮತ್ತೆಲ್ಲ ಹೊಚ್ಕೋಕದು ಎಲ್ಲ ಕೊಟ್ಟಾರ, ನೀವು ತಂದಿರಲ್ಲ?
ನಾವು ಮುಂದೆ ತಂದು.
ಸರ್, ಏನು ಮತ್ತೇನು ಕೊಡ್ಬೇಕಾ ಅಥವಾ ಎಲ್ಲ ಬರೋಬ್ರಿ ಇದೀರಾ?
ಬರೋಬ್ರಿ
ನೀವು ಬರೋಬ್ರಿ ಅಲ್ರಿ. ಜನ ಏನಾರು ಕೇಳ್ತಿದ್ರೆ ಹೇಳಿದ್ರೆ ನಾನು ಒಂಚೂರು ಏನಾರ ಹೇಳ್ಬೋದು ನಾನು.
ಇಲ್ಲ, ಅಲ್ಲ, ರಿಕ್ವೈರ್ಮೆಂಟ್ ಏನು ಅದಾವ ಸರ, ಆಲ್ಮೋಸ್ಟ್ ಎಲ್ಲ ತರಿಸಿ ಕೊಡಾತೇವೆ ಸರ.
ಹಾಂ, ಯಾಕಂದ್ರೆ ಎಲ್ಲ ಕಡೆ ಇರೋರು ಒಂದ್ಸಲ ಬರ್ತನಲ್ಲಿ ಅಷ್ಟು ಆಗ್ತಾರೆ, ಕಿರಾಯಿ ಮುಟ್ಟಂಗಿಲ್ಲ ರೀ.
ಎಷ್ಟರ ಆಪ್ಷನ್ ಪ್ರಾಬ್ಲಮ್ ಇಲ್ಲ. ಹೌದು,
ನೀವು ಹೇಳಿದ್ರೆ ನಾನು ಪರ್ಸನಲ್ ಆಗಿ ಹೇಳ್ಬೋದು.
ಈಗ ಏನು ರಿಕ್ವೈರ್ಮೆಂಟ್ ಅದಾವ ಮ್ಯಾಕ್ಸಿಮಮ್ ಮಾಡೇವಿ ಸರ.
ಹಾಂ,
ಈಗ ಏನು ಮತ್ತೆ ಅಡಿಷನಲ್ ರಿಕ್ವೈರ್ಮೆಂಟ್ ಬಂದ್ರೆ ತಾವು ನಾವು ತಮ್ಮ ಗಮನಕ್ಕೆ ಏ ಅವಶ್ಯ ಹೌದು.
ಮಾಡ್ತೀನಿ. ನಾನು ರಿಕ್ವೆಸ್ಟ್ ಮಾಡ್ತೇನೆ ರೀ, ಒಂದು ಪುಣ್ಯದ ಕೆಲಸ ರೀ. ಯಾಕಂದ್ರೆ ನೀವೇನು ಮಾಡೋರು?
ತೋರ ಕೈಯಾಗ ತೋರಿ.
ನಾ ಏನು ಮಾಡೀನಿ ರೀ, ನಾನು ಕೊಡ್ಸೋದಕ್ಕೆ ಪ್ಲ್ಯಾನ್ ಹಾಕೀನಿ ರೀ.
ಹಾಂ
ಸ್ವೆಟ್ರ ನಂತರ
ಹಾಂ ಹಾಂ.
ಇಲ್ಲ ಮತ್ತೆ ಹೆಚ್ಚಾಗಿ ನಮ್ಮ ಕೆಲವೊಂದು ಕುಟುಂಬಗಳು ವಾಡ್ರತಿ ಕೂಡ ಹೋಗ್ಯಾವ್ರು ಅಲ್ಲಿ.
ಎರಡು ಸರ್.
ಅಂದ್ರೆ ಏನು ಹೇಳುದು ಏನು ಬೇಡಲ್ಲ ಬ್ರದರ್ ಹಂಗಾರೆ.
ಏನು
ಏನಿಲ್ಲ, ಇಲ್ಲ ಇಲ್ಲ, ಎಲ್ಲ ಬರೋ ಏನು
ಏನಾರ ಅನಾನುಕೂಲ ಇದ್ರೆ ನಮ್ಗೆ ಏನು
ಏನು ತೊಂದರೆ ಇಲ್ಲ ಸರ್.
ಮಾಡ್ಬೋದು. ಮತ್ತೆ ಇಲ್ಲಾಂದ್ರೆ ಸರ್ಕಾರ ಮಾಡ್ಲ, ನಾನು ವೈಯಕ್ತಿಕ ಮಾಡ್ತೀನಿ ಪ್ರಾಬ್ಲಮ್.
ಹ್ಞೂ ಸರ್. ಅದೇ ಸರ್.
ಪರಿಸ್ಥಿತಿ ಹೇಳಿದ
ಟೋಟಲ್ ಮುನ್ನೂರು ಕೊಟ್ಟಿವಿ.
ಎಷ್ಟು ಬೇಕಾಗಿತ್ತು ರಿಕ್ವೈರ್ಮೆಂಟ್?
ನಮ್ಗೆ ಒಟ್ಟು ಈಗ ಜನ ಬಂದಿದ್ದು ಸರ್ ಹದಿಮೂರು ನಲ್ವತ್ತು ಜನ ಸರ.
ಹದಿಮೂರು ನಲವತ್ತು
ನಾಲ್ಕುನೂರ ಇಪ್ಪತ್ತೆಂಟು ಕುಟುಂಬ ಅದಾವೆ. ಇದು ಮತ್ತು ಬಡ್ಲಕ್ನವ್ರ ತೋಟ ಎರಡು ಸೇರಿ ಸರ್.
ಎರಡು ಸೇರಿ ಇಲ್ಲೇ ಕೊಟ್ಟಾರೆ.
ಹ್ಞೂ ಸರ್, ಇಲ್ಲೇ ಸಪ್ಲೈ ಮಾಡೋದು ಸರ್.
ಕೊಡ್ಲಕ್ಕ ತೋಟ
ನಮ್ಗೆ ಇಲ್ಲಿ ಇನ್ನೊಂದು ಸ್ವಲ್ಪ ಒಂದು ನೂರೈವತ್ತು ಶಾರ್ಟೇಜ್ ಆಗ್ತದೆ.
ಸರ್. ಏನೈತ್ರಿ, ಅವು ಕೊಡುತ್ತೆ ಅಷ್ಟ ಕೊಟ್ಟಿದ್ದೀವಿ.
ಈಗ ಅವು ನಿನ್ನೆ ಮಾತು ಬಂದಿದೆ ಸರ್.
ಆಕ್ಚುಲಿ ಸರ್ ಏನೈತ್ರಿ, ಮೊದಲು ಇಲ್ಲಿ ಕ- ಜನ ಗಂಜಿ ಕೇಂದ್ರ ಬರೋದ್ನಾಗ ಕಡಿಮೆ ಸಂಖ್ಯೆ. ನಿನ್ನೆ ಮತ್ತೆ ನೀರು ಹೆಚ್ಚಾಕಿತ್ತು. ಹೆಚ್ಚಾದಕ್ಕೂ ಅವಾಗ ಜನ ಮತ್ತೆ ಶಿಫ್ಟ್ ಆದ್ರು. ಸೊ ಜನ ಶಿಫ್ಟ್ ಆದ್ಕೂ ಮತ್ತೆ ಅದನ್ನ ಅಂಕಿ ಸಂಖ್ಯೆ ನಾವು ಕ- ಕೊಟ್ಟಿವಿ ಸರ್, ನಾವು ಕೊಟ್ಟಿದ್ವಿ. ಅದು ಬಂದು ಬಂದು ಕೊಡ್ತೀನಂತ ಸಾಹೇಬ್ರು ಬಂದು ಸಪ್ಲೈ ಮಾಡ್ತೀನಿ ಅಂತ.
ಎಸ್, ಮಾಡ್ರಿ.
ಆದವು ಇಲ್ಲ ಇನ್ನ
ಅದ್ರ ಹೇಳ್ರಿ ಒಂದು ಪ್ಯಾಕೆಟ್.
ಹಂಗ ಬರುಕಿತ್ತ ಮತ್ತೆ ಈಗ ಅಂದ್ರಲ್ಲ ಅವರು, ಏನ್ರ ಬೇಕಾದ್ರೆ ಸಾಯ್ಬೇಕಾರ ವೈಯಕ್ತಿಕ ಮಾಡ್ತಾನಲ್ಲ, ಗೌರ್ಮೆಂಟ್ ಬಿಲ್ ಬೇಡ ಬಂದವ್ರು ತಗೋರಿ, ನಾನು ಸಹಾಯ ಮಾಡ್ತೇನೆ ಅಂದ್ರಲ್ಲ ಅವ್ರು.
ಹೌದಾ?
ಯಾರಪ್ಪ?